ಏನು ಆಶ್ಚರ್ಯ ಇದು! ಇವತ್ತಿನ ಮಧ್ಯಾಹ್ನ ಕಾಲದಲ್ಲಿ ಸರಿಯಾಗಿ ಪೆಟ್ಟು ತಿಂದು ಹೋದ ಸುಗ್ರೀವ ಮಧ್ಯರಾತ್ರಿ ಈ ಕಾಲಕ್ಕೆ ಬಂದು ನಿದ್ದೆ ಹಾಳು ಮಾಡುವ ಹಾಗೆ ಕರ್ಕಶ ಸ್ವರದಿಂದ ಅಣ್ಣ ವಾಲಿ ಅಲ್ಲ ವಾಲಿ ಎನ್ನುವಂತ ದುರಂಕಾರದ ಮಾತು. ಮಧ್ಯಾಹ್ನ ನಾನು ಬಿಟ್ಟದ್ದರಿಂದ ಅಲ್ವಾ ಮತ್ತೆ ಈ ರಾತ್ರಿಯ ಕಾಲಕ್ಕೆ ಬಂದದ್ದು. ಇವತ್ತಿನ ದಿವಸ ಸುಗ್ರೀವನ ಪ್ರಾಣ ಪಕ್ಷಿಯ ಹಾರಿ ಹೋಗದೆ ಮರಳಿ ಅರಮನೆಯನ್ನ ಪ್ರವೇಶ ಮಾಡುವವನಲ್ಲ, ದಿಟ್ಟ ಮಂಗನ ಜುಟ್ಟನ್ನ ಹಿಡಿದು ಬಡಿದರೆ ಕೇಳುವ ಗಂಡು ಮಗ ಯಾರಿದ್ದಾರೆ? ನಾನಿದ್ದೇನೆ ನೋಡುವ.
ತಾರಾದೇವಿ ವಿವೇಕದಿಂದ ತಡೆದು ಪ್ರಾಣೇಶವಿಂದೆಂದರು.
ಏನ್?
ವಲ್ಲಭ, ಇದು ನೀತಿ ಅಲ್ಲ.
ನೀತಿಯೆಲ್ಲ ಹೋಗುವುದೆಂದು ನೀ ಕೇಳು ಪ್ರಾಣಕಾಂತ. ನೀತಿಯೆಲ್ಲ ಹೋಗುವುದೆಂದು, ನೀತಿಯೆಲ್ಲ ಹೋಗುವುದೆಂದು ನೀ ಕೇಳು ಪ್ರಾಣಕಾಂತ.
ಹೌದು ಸ್ವಾಮಿ.
ಜಾತಂಗದ ಪೇಳಿಗೊಂದು ಮಾತ ಕೇಳಿದೆ ನಾನಿಂದು. ಜಾತಂಗದ ಪೇಳಿಗೊಂದು ಮಾತ ಕೇಳಿದೆ ನಾನಿಂದು. ಪುಂಡರೀಕ ನೇತ್ರನ ಮಾತಾಡ ಜಾತ ಸುಗ್ರೀವನು, ಪುಂಡರೀಕ ನೇತ್ರನ ಮಾತಾಡ ಜಾತ ಸುಗ್ರೀವನು. ಕಂಡು ನಮ್ಮ ಅಂತರಂಗಗೊಂಡೆಯೇ ಕಾಂತದಿ. ಪುಂಡರೀಕ ನೇತ್ರನ ಮಾತಾಡ ಜಾತ ಸುಗ್ರೀವನು. ಕಂಡು ತಮ್ಮ ಅಂತರಂಗ ಕಾಂತದಿ. ನೀತಿಯೆಲ್ಲ ಹೋಗುವುದೆಂದು, ನೀತಿಯೆಲ್ಲ ಹೋಗುವುದೆಂದು ನೀ ಕೇಳು ಪ್ರಾಣಕಾಂತ. ಜಾತಂಗದ ಮೇಲಿನೊಂದು ಮಾತ ಕೇಳಿದೆ ನಾನಿಂದು. ನೀತಿಯೆಲ್ಲ ಹೋಗುವುದೆಂದು. ಆ.
ನಿಮಗೆ ನನ್ನ ನಮಸ್ಕಾರಗಳು ಸ್ವಾಮಿ.
ಒಳಿತಾಗಲಿ, ಎದ್ದೇಳು ತಾರಾ.
ಯೋಧನೊಬ್ಬ ಯುದ್ಧಕ್ಕೆ ಸನ್ನದ್ಧನಾಗ ಹೊರಟು ನಿಂತ ಹಾಗೆ ನೀವು ಯುದ್ಧಕ್ಕೆ ಹೋಗುತ್ತೀರಿ ಎನ್ನುವುದು ತಿಳಿದು ಓಡೋಡಿ ನಾನು ಬಂದವಳಿದ್ದೇನೆ.
ಏನೇ? ಹಾ, ಹೌದು. ಮಧ್ಯರಾತ್ರಿಯ ಕಾಲಕ್ಕೆ ಹೋಗುವ ನನ್ನನ್ನ ತಡೆದು ಮಾತನಾಡುವ ತವಕದಿಂದ ಎದುರುಗೊಂಡೆಲ್ಲ.
ಹೌದು ಹೌದು ಸ್ವಾಮಿ, ಇದು ನೀತಿಯಲ್ಲ ಸ್ವಾಮಿ.
ಏನ್ ಹೇಳು? ಯಾವುದು ನೀತಿಯಲ್ಲ?
ನೀತಿ ಅನೀತಿಯ ಬಗ್ಗೆ ಸಾಕಷ್ಟು ತಿಳಿದವರು ನೀವು.
ಉಪದೇಶ ಯಾರದ್ದು ನನಗಾಗಬೇಕಾದದ್ದಿಲ್ಲ.
ನಿಮ್ಮಲ್ಲೇ ಕೇಳುತ್ತೇನೆ, ತಿಳಿದವನೊಮ್ಮೆ ತಿಳಿದೇ ಇದ್ದವನಾಗಿ ವರ್ತಿಸಬಹುದು?
ಹೇಳು. ಅಂತದ್ದು ಯಾರು ಮಾಡಿದ್ದಾರೆ ಈಗ?
ನೀವು ಮಾಡಿದ್ದೀರಲ್ಲ.
ಹೇಗೆ ಹೇಳ್ತೀಯ?
ನಿಮ್ಮ ಸತಿಯಾದಂತ ನಾನು ನಿಮಗೆ ನೀತಿ ಹೇಳುವ ಪ್ರಸಂಗ ಬಂತು ಸ್ವಾಮಿ.
ನೀತಿ ತಪ್ಪಿದರೆ ತಾನೇ ನೀತಿ ಹೇಳಬೇಕು.
ತಪ್ಪಿದ್ದು ಗೊತ್ತಾಗಲಿಲ್ಲವೇ
ವಾಲಿ ಯಾವಾಗ ನೀತಿ ಬಾಹಿರನಾಗಿದ್ದಾನೆ?
ಸ್ವಾಮಿ?
ಹಾ,
ಈ ರಾತ್ರಿಯನ್ನು ಕಳೆಯುವುದಕ್ಕೆ ನನ್ನ ತಲೆಯನ್ನು ನಿಮ್ಮ ಎದೆಯ ಮೇಲೆ ಇಟ್ಟು ಹಾಯಾಗಿ ಮಲಗಿ ನಿದ್ರಿಸುತ್ತಾ ಇದ್ದವಳು ನಾನು.
ಹೌದು.
ನಿದ್ರಿಸುತ್ತಿದ್ದಂತ ನನ್ನ ನಿದ್ದೆಗೆ ಭಂಗ ಬರಬಾರದು ಎನ್ನುವಂತ ಉದ್ದೇಶದಿಂದ ಎದೆಯ ಮೇಲಿದ್ದ ನನ್ನ ತಲೆಯನ್ನು ಬದಿಗೆ ಸರಿಸಿ ಯುದ್ಧಕ್ಕೆ ಹೋಗುತ್ತಾ ಇದ್ದೀರಿ.
ಹಾ, ಹೌದು.
ಬಲ್ಲವರು ತಲೆಯನ್ನು ವಿದ್ಯೆಗೆ ಹೋಲಿಸಿದರು ಸ್ವಾಮಿ.
ಹಾ,
ಆ ವಿದ್ಯೆಯನ್ನು ಬದಿಗಿರಿಸಿ ಹೋಗುತ್ತಿದ್ದೀರಲ್ಲ ನೀವು.
ಅಲ್ಲ, ಬಲ್ಲವರು ತಲೆಯನ್ನ ವಿದ್ಯೆಗೆ ಹೋಲಿಸಿದರಿಂದ ನಿದ್ದೆ ಮಾಡಿದ ನಿನ್ನ ತಲೆ ಅಲುಗಾಡಬಾರದು ಅಂತಾದ್ರೆ ನಿದ್ದೆ ಕೆಡಿಸಿದ ಸುಗ್ರೀವನ ತಲೆ ಬೀಳಬೇಕೆನ್ನುವ ಕಾರಣಕ್ಕಾಗಿ ಹೊರಟಿದ್ದೇನೆ.
ಯೋಚನೆ ಮಾಡಿ ಸ್ವಾಮಿ.
ಹೇಳು.
ನಿಮ್ಮಿಂದ ಪೆಟ್ಟನ್ನು ತಿಂದಂತ ನಿಮ್ಮ ತಮ್ಮ ಸುಗ್ರೀವ ಮತ್ತೆ ಚೇತರಿಸಿಕೊಳ್ಳುವುದಕ್ಕೆ ಕನಿಷ್ಠ 6 ತಿಂಗಳಾದ್ರೂ ಬೇಕು.
ಆದ್ರೆ ಇವತ್ತು ಹಾಗಾಗ್ಲಿಲ್ಲ.
ನಿನ್ನೆ ನಿಮ್ಮಿಂದ ಪೆಟ್ಟು ತಿಂದವ,
ಮಧ್ಯಾಹ್ನ ಸರಿ ಪೆಟ್ಟು ಕೊಟ್ಟು ಬಂದಿದ್ದೇನೆ.
ಅದೇ ಪೆಟ್ಟು ತಿಂದಂತ ನಿಮ್ಮ ತಮ್ಮ ಮತ್ತೆ ಇವತ್ತು ಅಣ್ಣಾವಾಲಿ ಯುದ್ಧಕ್ಕೆ ಬಾ ಅಂತ ಕರೀತಾನಂತಾದ್ರೆ ಯೋಚನೆ ಮಾಡಿ, ಅದು ಅವನ ಸ್ವಂತ ಬಲ ಅಲ್ಲ, ಅವನಿಗೆ ಮೂಲ ಬಲ ಏನೋ ಉಂಟು.
ಹಾ, ಅದೇ ಹೇಳುವುದು. ಹೇಳು. ಮತ್ತೆ ಅವನಿಗೆ ಮೂಲ ಬಲ ಇದ್ದರೆ ಒಂದು 4 ಮಂಗಗಳು, ಹನುಮಂತ, ಸುಷೇಣ, ನಳ, ನೀಲ, ಇನ್ಯಾರಿದ್ದಾರೆ ಹೇಳು?
ಅಲ್ಲ ಸ್ವಾಮಿ, ಇದೆಲ್ಲವನ್ನು ಯೋಚಿಸಿದರೆ ನನ್ನ ಮಗನಾದಂತ ಅಂಗದ ತಂದ ಸುದ್ದಿ ಸತ್ಯ ಅನ್ನಿಸ್ತಾ ಇದೆ.
ಹಾ ಹಾ, ಅಂಗದ ತಂದದ್ದ ಏನೇ?
ಹೌದು, ನಮ್ಮ ಮಗ ಅಂಗದ ಸಂಗಡಿಗರೊಂದಿಗೆ ಪರ್ವತ ಪ್ರಾಂತದಲ್ಲಿ ಸಂಚರಿಸುತ್ತಿರುವಂತಹ ಸಂದರ್ಭದಲ್ಲಿ ಕೆಲವು ವಿಚಾರಗಳನ್ನು ಸಂಗ್ರಹಿಸಿ ತಂದಿದ್ದಾನೆ.
ಹಾ, ಏನಂತೆ?
ಅದಾವುದು ಅಯೋಧ್ಯೆ ದೇಶ ಅಂತೆ, ಸೂರ್ಯ ವಂಶದವನಂತೆ, ದಶರಥನಿಗೆ ಮಗನಂತೆ, ರಾಮ ಎಂಬವನಂತೆ, 14 ವರ್ಷ ವನವಾಸ ಅವನಿಗೆ ಪ್ರಾಪ್ತವಾಯಿತಂತೆ.
ಹಾ,
ಅದನ್ನು ಕಳೆಯುವುದಕ್ಕೆ ಪಂಚವಟಿಯಲ್ಲಿ ಸತಿ ಹಾಗೂ ತಮ್ಮನೊಂದಿಗೆ ಇದ್ದಾಗ ಸತಿಯಾದಂತಹ ಸೀತಾಮಾತೆಯನ್ನು ಲಂಕಾಧಿಪ ರಾವಣೇಶ್ವರ ಕದ್ದೊಯ್ದನಂತೆ.
ಹಾ ಹಾ
ಸೀತೆಯ ಅನ್ವೇಷಣೆಗೋಸ್ಕರವಾಗಿ ರಾಮ ಲಕ್ಷ್ಮಣರು ಬರುತ್ತಿರುವಂತಹ ಮಾರ್ಗದಲ್ಲಿ ಜಟಾಯುವಿಗೆ ರಾಮನಿಂದ ಮೋಕ್ಷ ಸಿಕ್ಕಿತಂತೆ.
ಹಾ,
ಹಾಗೆ ರಾಮ ಲಕ್ಷ್ಮಣರು ಕಿಷ್ಕಿಂಧೆಯತ್ತ ಪಯಣ ಮಾಡಿದ್ರು. ಅಲ್ಲಿ ನಿಮ್ಮ ತಮ್ಮನಾದಂತಹ ಸುಗ್ರೀವನ ಸಖ್ಯವಾಯಿತಂತೆ. ಸುಗ್ರೀವ ಹೇಳಿಕೊಂಡನಂತೆ ರಾಮನಲ್ಲಿ ತನ್ನೆಲ್ಲಾ ಕಷ್ಟಗಳನ್ನು.
ಹಾ
ನನ್ನ ಸತಿಯಾದಂತ ರುಮೆ ಅಣ್ಣನಾದಂತ ವಾಲಿಯ ಆಧೀನದಲ್ಲಿದ್ದಾಳೆ, ಹೇಗಾದ್ರೂ ಮಾಡಿ ನೀನು ಬಿಡಿಸಿಕೊಡುವನಾಗು ಅಂತ ರಾಮನಲ್ಲಿ ಹೇಳಿಕೊಂಡಾಗ
ಹಾ, ರಾಮ ಏನಂದನಂತೆ?
ರಾಮ ಹೇಳಿದ್ದೇನು ಗೊತ್ತಾ?
ಏನ್ ಹೇಳಿದಂತೆ?
ನನ್ನ ಸತಿಯಾದಂತ ಸೀತೆಯನ್ನು ನೀನು ಹುಡುಕಿಸುವಲ್ಲಿ ಪ್ರಯತ್ನ ಮಾಡಿದ್ದೀಯಾದ್ರೆ ಈ ಕಾರ್ಯವನ್ನು ನಾನು ಖಂಡಿತವಾಗಿ ಮಾಡಿ ಮುಗಿಸುತ್ತೇನೆ.
ಆದ್ರೆ ಹೇಗೆ ಮಾಡ್ತಾನಂತೆ?
ನಿನ್ನ
ನಿನ್ನ ಕೊಂದಾದ ಸತಿಯನ್ನು ಬಿಡಿಸಿ ಕೊಡುವೆನೆಂದು. ಆ ನಿನ್ನ ಕೊಂದಾದ ಸತಿಯನ್ನು ಬಿಡಿಸಿ ಕೊಡುವೆನೆಂದು ಮಾನವಾದಿ ಸತ್ಯವನ್ನಿಂತನಂತೆ, ಮಾನವಾಧಿಪತಿ ಸತ್ಯವನ್ನಿಂತನಂತೆ, ಸತ್ಯವನ್ನಿಂತನಂತೆ. ನಿನ್ನ ತಮ್ಮ ಸೀತಾದೇವಿಯನ್ನು ತರುವ ಬಗೆಗಾಗಿ,
ಏನಂತ?
ನಿನ್ನ ತಮ್ಮ ಸೀತಾದೇವಿಯನ್ನು ತರುವ ಬಗೆಗಾಗಿ ತನ್ನ ಕಪಿ ಸೇನೆ ಸಹಿತ ಸನ್ನದ್ಧವಾಗಿ,
ಸ್ವಾಮಿ,
ಓಹೋ,
ತನ್ನ ಕಪಿ ಸಹಿತ ಸನ್ನದ್ಧವಾಗಿ. ನಿನ್ನ ತಮ್ಮ ಸೀತಾದೇವಿಯನ್ನು ತರುವ ಬಗೆಗಾಗಿ ತನ್ನ ಕಪಿ ಸೇನೆ ಸಹಿತ ಸನ್ನದ್ಧವಾಗಿ ನಿನ್ನ ಕೊಂದಾದ ಸತಿಯನ್ನು ಬಿಡಿಸಿಕೊಡುವೆನೆಂದು. ಆ ಆ
ಸುಗ್ರೀವ ಮಾತನ್ನು ಹೇಳಿದ ಮರುಕ್ಷಣದಲ್ಲಿ ರಾಮಚಂದ್ರ ಏನಂದನಂತೆ?
ಸ್ವಾಮಿ, ಸುಗ್ರೀವ ತನ್ನ ಕಷ್ಟಗಳನ್ನೆಲ್ಲ ಆತನಲ್ಲಿ ಹೇಳಿಕೊಂಡಾಗ ರಾಮನಾಡಿದ ಮಾತು ಹೀಗೆ: ಈ ಬಗ್ಗೆ ನೀನು ಯೋಚಿಸಬೇಡ.
ಹೇಗೋ? ಹ್ಮ್
ನಿನ್ನ ಕೊಂದಾತನ ಸತಿಯನ್ನು ಪುನಃ ಅವನಿಗೆ ಕೊಡಿಸುತ್ತಾನಂತೆ.
ಹಾ ಹಾ ಹ್ಮ್
ಆಮೇಲೆ ನನ್ನ ಸತಿಯಾದಂತಹ ಸೀತಾದೇವಿಯನ್ನು ಹುಡುಕಿಸುವಲ್ಲಿ ನಿನ್ನೆಲ್ಲಾ ಪ್ರಯತ್ನ ಬೇಕು ಅಂತ ಅವರವರಲ್ಲಿ ಅಗ್ನಿಸಾಕ್ಷಿಯಾಗಿ ಒಪ್ಪಂದವಾಗಿದೆಯಂತೆ.
ಹ್ಮ್ ಹಾ ಹ್ಮ್
ಹಾಗಿರುವಾಗ ನೀನು ಯುದ್ಧಕ್ಕೆ ಹೋದರೆ ಜಯವನ್ನು ಕಾಣುವುದಕ್ಕೆ ಸಾಧ್ಯವೇ ಸ್ವಾಮಿ?
ಹಾ ಈ ವಿಷಯ ಕೇಳಿ ಹಾ ಹಾ
ರಾಮ ಸಾಮಾನ್ಯದವನಲ್ಲ, ಅವನೊಬ್ಬ ಮಾನವ ಅಂತ ತಿಳಿಬೇಡಿ ಸ್ವಾಮಿ. ಭೂಮಿಗೆ ಇಲ್ಲ ಭಗವಂತ ಅಂತ ಹೇಳಿದ್ರು ತಪ್ಪಾಗುವುದಕ್ಕೆ ಸಾಧ್ಯವಿಲ್ಲ.
ಮತ್ತೆ
ಏಕಪತ್ನಿ ವ್ರತಸ್ಥನಾಥ, ನೈತಿಕ ಶಕ್ತಿ ಸಂಪನ್ನ ಅಂತ ರಾಮನಲ್ಲಿ ಯುದ್ಧ ಬೇಡವೇ ಬೇಡ ಸ್ವಾಮಿ.
ಹಾ ಹೆದರಿದ್ದೇನೆ, ಬೇಡ ಬೇಡ.
ಹೌದು.
ಚಿತ್ರಾಂಗಿ ವಿಚಿತ್ರವಾಗು ಚಿತ್ರವಾಗು.
ಚಿತ್ರಿತರಾಗಿ ಕೇಳ್ಬಾಲೆ, ಚಿತ್ರಿತರಾಗಿ ಕೇಳ್ಬಾಲೆ, ವಿಚಿತ್ರವಾಯಿತು ನಿನ್ನ ಮಾತು. ವಿಚಿತ್ರ ವಿಚಿತ್ರ ವಿಚಿತ್ರವಾಯಿತು ನಿನ್ನ ಮಾತು. ಮಿತ್ರನಾದ ಮಂಜುವಂತ ವರ್ತಮಾನದಂತೆ ಕಾಂತೆ.
ಬಾರೆ ಚಿತ್ರಿತರಾಗಿ ಏನ ಇದು ವಿಚಿತ್ರವಾಯಿತು ನಿನ್ನ ಮಾತು.
ವಲ್ಲಭ, ಏನು? ಯಾಕೆ, ಏನು?
ಭಯಪಟ್ಟು ಓಡೋಡಿ ಬಂದು ಯುದ್ಧ ಕ್ಷೇತ್ರವನ್ನು ಪ್ರವೇಶ ಮಾಡುವ ನನ್ನನ್ನು ತಡೆದು ಹೋಗುವುದು ಬೇಡ ವಲ್ಲಭ ಎನ್ನುವಾಗಿ ಹೇಳ್ತಾ ಇದ್ದೀಯ.
ಹೌದು ಸ್ವಾಮಿ, ಹೆದರ್ಲೇಬೇಕಲ್ಲ.
ಯಾಕೆ ಹೆದರ್ತಾ ಇದ್ದೀಯ ಹೇಳು? ಬಂದವ ಯಾರು?
ರಾಮ.